ನಮಸ್ಕಾರ, welcome to YOYO TV Kannada. ದಿನ ಬೆಳಗಾದ್ರೆ ಸಾಕು, ಮೊದಲು ನಾವು ಗಮನ ಹರಿಸೋದೇ ಚಿನ್ನ ಹಾಗೂ ಬೆಳ್ಳಿ ದರದಲ್ಲಿನ ವ್ಯತ್ಯಾಸಗಳ ಬಗ್ಗೆ. ಶಾಪಿಂಗ್ ಎಷ್ಟು ಮುಖ್ಯವೋ ಈ ಶಾಪಿಂಗ್ ನ ಒಂದು ಭಾಗವಾಗಿರುವ ಚಿನ್ನದ ಖರೀದಿಗೆ ಅಷ್ಟೇ ಡಿಮ್ಯಾಂಡ್ ಇದೆ. ಹೀಗಾಗಿ ಆಭರಣ ಪ್ರಿಯರು ಪ್ರತಿದಿನ ಚಿನ್ನದ ಬೆಲೆಯಲ್ಲಿ ಇಳಿಕೆ ಆಯ್ತಾ ಅಥವಾ ಮತ್ತೆ ಏರಿಕೆ ಆಯ್ತಾ ಎಂದು ಅಂದಾಜಿಸುತ್ತಲೇ ಇರುತ್ತಾರೆ. ದೇಶದಲ್ಲಿ ಅಷ್ಟೇ ಅಲ್ಲ, ನಮ್ಮ ಕರ್ನಾಟಕದಲ್ಲಿನ ಚಿನ್ನದ ಬೆಲೆಗಳನ್ನ ಇಂದು ನಾವು ಈ ವಿಡಿಯೋದಲ್ಲಿ ತಿಳಿಯೋಣ. ಕಳೆದ ದಿನ ನೋಡಿದ ಪ್ರಕಾರ ಚಿನ್ನದಲ್ಲಿ ಸುಮಾರು 8 ದಿನಗಳ ಬಳಿಕ ದರದಲ್ಲಿ ಇಳಿಕೆ ಮಾಡಲಾಗಿದೆ. ಅದರಂತೆ ಇಂದು ಕೂಡ ಚಿನ್ನದಲ್ಲಿ ಏನೆಲ್ಲ ಬದಲಾವಣೆ ಮಾಡಲಾಗಿದೆ ಎಂಬುದನ್ನ ಈ ವರದಿಯಲ್ಲಿ ಕಂಪ್ಲೀಟ್ ಆಗಿ ತಿಳಿಯೋಣ. ಹೌದು, ಈಗ ಭಾರತದಲ್ಲಿ ಚಿನ್ನದ ಬೆಲೆಯಲ್ಲಿ ಇಳಿಕೆಯಾಗಿದೆ. 22 ಮತ್ತು 24 ಕ್ಯಾರೆಟ್ ಚಿನ್ನದ 10 ಗ್ರಾಂ ಬೆಲೆಯಲ್ಲಿ ಎಷ್ಟು ಇಳಿಕೆಯಾಗಿದೆ ಎಂಬುದರ ಮಾಹಿತಿ ಇಲ್ಲಿದೆ ನೋಡಿ. ಚಿನ್ನ ಖರೀದಿಸಬೇಕು ಅನ್ನೋದು ಬಹುತೇಕ ಎಲ್ಲರ ಕನಸಾಗಿರುತ್ತೆ. ಆದರೆ ಚಿನ್ನದ ಬೆಲೆ ಮಾತ್ರ ದಿನದಿಂದ ದಿನಕ್ಕೆ ಗಗನಕ್ಕೆ ಏರುತ್ತಲೇ ಇರುತ್ತದೆ. ಗುಡ್ ರಿಟರ್ನ್ಸ್ ವರದಿಯ ಪ್ರಕಾರ ಭಾರತದಲ್ಲಿ 8 ದಿನಗಳ ಬಳಿಕ ಚಿನ್ನದ ಬೆಲೆಯಲ್ಲಿ ಇಳಿಕೆಯಾಗಿದೆ. ಸಾಮಾನ್ಯವಾಗಿ ಚಿನ್ನ ಮತ್ತು ಬೆಳ್ಳಿ ಬೆಲೆಯಲ್ಲಿ ಏರಿಳಿತವಾಗಿರುತ್ತದೆ. ಹಾಗಾಗಿ ಖರೀದಿಗೂ ಮುನ್ನ ಬೆಲೆ ಎಷ್ಟಿದೆ ಎಂಬುದರ ಬಗ್ಗೆ ಸಂಪೂರ್ಣವಾಗಿ ತಿಳಿದುಕೊಳ್ಳಬೇಕು. ಇಂದಿನ ಚಿನ್ನ ಮತ್ತು ಬೆಳ್ಳಿ ಬೆಲೆ ಎಷ್ಟಿದೆ ಎಂಬುದನ್ನ ನೋಡೋಣ ಬನ್ನಿ. ದೇಶದಲ್ಲಿ 22 ಕ್ಯಾರೆಟ್ ಚಿನ್ನದ ಬೆಲೆ ಅಂದ್ರೆ 1 ಗ್ರಾಂ ಚಿನ್ನಕ್ಕೆ 8,561 ರೂಪಾಯಿ ಆಗಿದೆ. ಇನ್ನು 8 ಗ್ರಾಂ ಚಿನ್ನದ ಬೆಲೆಯು 68,448 ರೂಪಾಯಿ ಎನ್ನಲಾಗ್ತಿದೆ. ಅದರಂತೆ 10 ಗ್ರಾಂ ಚಿನ್ನಕ್ಕೆ ಈಗ 85,610 ರೂಪಾಯಿಗಳನ್ನ ಕೊಟ್ಟು ಖರೀದಿಸಬೇಕಾಗುತ್ತದೆ. ಇಲ್ಲ, ನಾವು ಈ ಬಾರಿ ಹೆಚ್ಚೆಚ್ಚು ಗೋಲ್ಡ್ ಅನ್ನ ಖರೀದಿ ಮಾಡಬೇಕು ಎಂದಿದ್ರೆ 100 ಗ್ರಾಂ ಚಿನ್ನಕ್ಕೆ 8,56,100 ರೂಪಾಯಿಗಳನ್ನ ಕೊಟ್ಟು ಖರೀದಿಸಬೇಕಾಗುತ್ತೆ. ಈ ಮೂಲಕ ಕಳೆದ ದಿನದ ಚಿನ್ನದ ದರಕ್ಕೆ ಹೋಲಿಸಿದ್ರೆ ಇಂದು ಬರೋಬ್ಬರಿ 58 ರೂಪಾಯಿ ಗೋಲ್ಡ್ ಮೇಲೆ ಏರಿಕೆ ಮಾಡಲಾಗಿದೆ ಎನ್ನಲಾಗ್ತಿದೆ. ಇನ್ನು ದೇಶದಲ್ಲಿ 24 ಕ್ಯಾರೆಟ್ ಚಿನ್ನದ ಬೆಲೆಯ ಬಗ್ಗೆ ತಿಳಿಯಬೇಕಾದ್ರೆ 1 ಗ್ರಾಂ ಚಿನ್ನದ ಬೆಲೆಗೆ 9,339 ರೂಪಾಯಿ ಆಗಿದೆ. ಇನ್ನು 8 ಗ್ರಾಂ ಚಿನ್ನಕ್ಕೆ 74,712 ರೂಪಾಯಿಯನ್ನ ಕೊಟ್ಟು ಖರೀದಿಸಬೇಕಾಗುತ್ತೆ. ಅದರಂತೆ 10 ಗ್ರಾಂ ಚಿನ್ನದ ಬೆಲೆಗೆ 93,390 ರೂಪಾಯಿ ಆಗಿದೆ. ಜೊತೆಗೆ 100 ಗ್ರಾಂ ಚಿನ್ನಕ್ಕೆ ಇಂದು 9,33,900 ರೂಪಾಯಿಗಳನ್ನ ಕೊಟ್ಟು ಚಿನ್ನಾಭರಣವನ್ನ ಖರೀದಿಸಬೇಕಾಗಿದೆ. ಇನ್ನು ಉಳಿದಂತೆ ಬೇರೆ ಕಡೆಗಳಲ್ಲಿ ಚಿನ್ನದ ಬೆಲೆಯನ್ನ ನೋಡುವುದಾದ್ರೆ 10 ಗ್ರಾಂ 22 ಕ್ಯಾರೆಟ್ ಚಿನ್ನದ ಬೆಲೆ ಇದಾಗಿದೆ. ಚೆನ್ನೈನಲ್ಲಿ 85,610 ರೂಪಾಯಿ, ಮುಂಬೈನಲ್ಲಿ 85,610 ರೂಪಾಯಿ, ದೆಹಲಿಯಲ್ಲಿ 85,760 ರೂಪಾಯಿ ಹಾಗೂ ಕೋಲ್ಕತ್ತಾದಲ್ಲಿ 85,610 ರೂಪಾಯಿ ಹಾಗೂ ಹೈದರಾಬಾದ್ನಲ್ಲಿ 85,610 ರೂಪಾಯಿ ಮತ್ತು ಮುಖ್ಯವಾಗಿ ನಮ್ಮ ಬೆಂಗಳೂರಿನಲ್ಲಿ 10 ಗ್ರಾಂ 22 ಕ್ಯಾರೆಟ್ ಚಿನ್ನಕ್ಕೆ 85,610 ರೂಪಾಯಿ ಎನ್ನಲಾಗ್ತಿದೆ. ಈ ಮೂಲಕ 24 ಕ್ಯಾರೆಟ್ ಗೋಲ್ಡ್ ನಲ್ಲಿ 500 ರೂಪಾಯಿ ಏರಿಕೆ ಕಂಡಿದೆ ಹಾಗೂ 22 ಕ್ಯಾರೆಟ್ ಚಿನ್ನದ 1 ಗ್ರಾಂ ಬೆಲೆಯಲ್ಲಿ 58 ರೂಪಾಯಿ ಹೆಚ್ಚಳ ಆಗಿದೆ ಎನ್ನಲಾಗ್ತಿದೆ.
ಅದರಂತೆ ಬೆಳ್ಳಿ ಪ್ರಿಯರು ಈ ಮಾಹಿತಿಯನ್ನ ಗಮನವಿಟ್ಟು ನೋಡಿ. ದೇಶದಲ್ಲಿ ಬೆಳ್ಳಿ ಬೆಲೆಯಲ್ಲಿ ಇಂದು ಚಿನ್ನದ ಜೊತೆಗೆ ಬೆಳ್ಳಿ ದರದಲ್ಲಿಯೂ ಇಳಿಕೆಯಾಗಿದೆ. 10 ಗ್ರಾಂ ಬೆಳ್ಳಿಗೆ 1029 ರೂಪಾಯಿ ಆಗಿದ್ರೆ 100 ಗ್ರಾಂ ಬೆಳ್ಳಿಗೆ ಈಗ 10,290 ರೂಪಾಯಿ ನೀಡಬೇಕಾಗಿದೆ. ಜೊತೆಗೆ 1000 ಗ್ರಾಂ ಬೆಳ್ಳಿಗೆ 1,02,900 ರೂಪಾಯಿಗಳನ್ನ ಕೊಟ್ಟು ಆಭರಣಗಳನ್ನ ಖರೀದಿಸಬೇಕಾಗಿದೆ ಎಂಬ ಮಾಹಿತಿ ಬಂದಿದೆ. ಆಭರಣವಾಗಿ ಸೌಂದರ್ಯ ಹೆಚ್ಚಿಸುವುದು ಅಷ್ಟೇ ಅಲ್ಲದೆ ಆಪತ್ಕಾಲದ ಬಂಧುವಾಗಿ ಹೂಡಿಕೆಯಾಗಿ ಚಿನ್ನ ಹಾಗೂ ಬೆಳ್ಳಿ ಬಹಳ ಮಹತ್ವದಾಗಿದೆ. ಸದ್ಯ ಚಿನ್ನದ ಬೆಲೆ ಏರಿಕೆ ನಿರಂತರವಾಗ್ತಿದೆ. ದಿಢೀರಾಗಿ ಚಿನ್ನದಲ್ಲಿ ಇಳಿಕೆಯಾದ್ರೆ ಚಿನ್ನ ಪ್ರಿಯರು ಮಿಸ್ ಮಾಡದೆ ಚಿನ್ನ ಖರೀದಿಸಿಬಿಡಿ. ಯಾಕಂದ್ರೆ ಚಿನ್ನ ಮತ್ತು ಬೆಳ್ಳಿ ಬೆಲೆಯಲ್ಲಿ ಇಳಿಕೆಯನ್ನ ನಿರೀಕ್ಷಿಸುವುದು ಕನಸು ಮಾತ್ರವೇ ಎನ್ನಲಾಗ್ತಿದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.